ಅಜ್ಜಿ, ನಿಮ್ಮ ಹೆಸರೇನು?
ವೇದಾವತಿ.
ಈಗ ನಿಮ್ಗೆ ವಯಸ್ಸಾಗಿದೆ, ಹೆಣ್ಮಕ್ಳಿಗೆ ಗುದ್ಲಿ ಹಾರೆ ಹಿಡಿದು ಕೆಲಸ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ. ಈ ಕೆಲಸ ಮಾಡ್ತಾ ಇದೀರಲ್ಲ, ಕಷ್ಟ ಆಗಲ್ವಾ?
ಏನ್ ಮಾಡ, ಹೊಟ್ಟೆ ಪಡಲ್ಲ, ಮನೇಲಿ ಕೂತ್ರೆ ಹೊಟ್ಟೆ ಹರಿಬೇಕಲ್ಲ.
ಎಷ್ಟು ದಿವಸದಿಂದ ಮಾಡ್ತಾ ಇದೀರಿ ಕೆಲಸ?
ಎಂಟು ಹತ್ತು ಸಾಕು.
ಹೌದು, ಬೇರೆ ಕಡೆನೂ ಮಾಡಿದ್ರೆ ಇಲ್ಲಿ ಮಾತ್ರ?
ಬೇರೆ ಕಡೆ ಮಾಡಿ, ಇದೇ ಕೆಲಸ ಮಾಡಿ
ಬೇರೆ ಏನ್ ಕೆಲಸ ಮಾಡಿದಿರಿ? ಇದೇ ಕೆಲಸ ಈ ತರ ಮಾಡಿದಿರಿ. ನಿಮ್ಗೆ ಕೂಲಿ ಎಲ್ಲ ಕರೆಕ್ಟ್ ಆಗಿ ಸಿಗುತ್ತಾ?
ಇಲ್ಲಿವರೆಗೆ ಸಿಗ್ತದೆ.
ಇಳುವರಿ ಕೊಟ್ಟಿದ್ದಾರೆ.
ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯಿದೆ ಭಾರತದಲ್ಲಿ ಜಾರಿಗೆ ಬಂದ ಅತ್ಯಂತ ಜನಪರವಾದ ಕಾಯಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ದುಡಿಮೆಯೇ ಜೀವನಾಧಾರವಾಗಿರುವ ಗ್ರಾಮೀಣ ಜನರಿಗೆ ಉದ್ಯೋಗದ ಭದ್ರತೆಯನ್ನು ಒದಗಿಸುವ ಜೊತೆಗೆ ನೆಲ, ಜಲ ಮತ್ತು ಪರಿಸರದ ಸಂರಕ್ಷಣೆಯ ಮೂಲಕ ಸುಸ್ಥಿರ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕುವುದು ಈ ಕಾಯಿದೆಯ ಉದ್ದೇಶವಾಗಿದೆ. ಉದ್ಯೋಗ ಬಯಸುವ ಪ್ರತಿ ಕುಟುಂಬಕ್ಕೆ ವರ್ಷದಲ್ಲಿ ನೂರು ದಿನಗಳ ಉದ್ಯೋಗದ ಖಾತರಿಯನ್ನು ಒದಗಿಸುವ ಮೂಲಕ ಗ್ರಾಮೀಣ ಆರ್ಥಿಕತೆಯನ್ನು ಪುನಶ್ಚೇತನಗೊಳಿಸುವ ಗುರಿಯನ್ನು ಸರಕಾರ ಹೊಂದಿದೆ. ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಉದ್ಯೋಗ ಖಾತರಿ ಯೋಜನೆ ಜಾರಿಯಲ್ಲಿದೆ. ಆದರೆ ಕೃಷಿ ಕೂಲಿಕಾರರ ಕೊರತೆಯನ್ನು ಎದುರಿಸುತ್ತಿರುವ ಕರಾವಳಿ, ಮಲೆನಾಡು, ಅರೆಮಲೆನಾಡು ಹಾಗೂ ಕೃಷಿ ನೀರಾವರಿ ಸೌಲಭ್ಯ ಹೊಂದಿರುವ ಜಿಲ್ಲೆಗಳಲ್ಲಿ ಯೋಜನೆಯ ಅನುಷ್ಠಾನ ಒಂದು ಸವಾಲಾಗಿದೆ. ಶ್ರಮದಾನದ ಮೂಲಕ ಊರಿನ ಅಭಿವೃದ್ಧಿ ಎನ್ನುವ ಪರಿಕಲ್ಪನೆಗೆ ಮರುಜೀವ ನೀಡುವ ಮೂಲಕ ಈ ಸವಾಲನ್ನು ಎದುರಿಸಿದ ಹೆಗ್ಗೋಡು ಮಾದರಿ ನಮ್ಮ ಮುಂದಿದೆ.
ನನ್ನ ಹೆಸರು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಅಂತ. ನಾನು ತೀರ್ಥಹಳ್ಳಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕಳೆದ ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಲ್ಲಿ ನಾವು ಅನುಷ್ಠಾನಗೊಳಿಸಬೇಕಾದ್ರೆ ನಮಗೆ ಅನೇಕ ಎಡರು ತೊಡರುಗಳು ಬಂದವು. ತಮಗೆ ಗೊತ್ತಿರೋ ಹಾಗೆ ಇದು ಬಡವರಿಗೆ, ಕೂಲಿಕಾರರಿಗೆ, ಕೆಲಸವಿಲ್ಲದಂಥ ಕೆಲಸ ಕೈಗಳಿಗೆ ಕೆಲಸ ಕೊಡುವಂಥ ಯೋಜನೆ. ಎರಡನೇ ಉದ್ದೇಶ ಇದರದ್ದು ದೀರ್ಘಕಾಲ ಬಾಳಿಕೆ ಬರುವಂಥ ಆಸ್ತಿ ನಿರ್ಮಾಣ ಆಗಬೇಕು ಅನ್ನೋದು. ಇಲ್ಲಿ ಕೆಲಸವಿಲ್ಲದ ಕೈಗಳು ನಮ್ಮಲ್ಲಿ ವಾಸ್ತವವಾಗಿಲ್ಲ. ಮಲೆನಾಡಿನಲ್ಲಿ ಏನಾಗ್ತದೆ ಅಂದ್ರೆ, ನಮ್ಮಲ್ಲಿ ಪಕ್ಕದ ತಾಲೂಕಿಂದ ವಾಸ್ತವವಾಗಿ ಕೂಲಿಕಾರರು ಬರ್ತಾ ಇದ್ರು, ಅದು ವಾಡಿಕೆ, ಅದು ಪ್ರತಿ ವರ್ಷ ಬರ್ತಾ ಇದ್ರು. ಆದ್ರೆ ಈ ಉದ್ಯೋಗ ಖಾತ್ರಿ ಯೋಜನೆ ಅಲ್ಲಿ ಪ್ರಾರಂಭ ಆದ ಮೇಲಿಂದ ಅವ್ರು ಬರೋದು ನಿಂತು ಹೋಗ್ಬಿಟ್ಟು ನಮಗೆ ಕೂಲಿಕಾರರ ಸಮಸ್ಯೆ ಉಲ್ಬಣ ಆಗ್ಬಿಡ್ತು. ಹಾಗಾಗ್ಬಿಟ್ಟು ಉದ್ಯೋಗ ಖಾತ್ರಿ ಕೆಲಸಕ್ಕೆ ಬರೋರು ಯಾರು ಹಾಗಾದ್ರೆ ಇದು ನಮಗೆ ಸಮಸ್ಯೆ ಆಯ್ತು. ಆದರೆ ನಾವು ಯೋ ಯೋಜನೆಯನ್ನ ಅನುಷ್ಠಾನ ಮಾಡಲೇಬೇಕಿತ್ತು.
ಒಂದು ಶ್ರಮದಾನದ ಪರಿಕಲ್ಪನೆಯಲ್ಲಿ ಉದ್ಯೋಗ ಖಾತರಿ ಯೋಜನೆಯನ್ನು ನಾವು ತಗೊಂಡ್ರೆ ಹೇಗಿರುತ್ತೆ ಅಂತ ಚಿಂತನೆ ಮಾಡಿ ಇದರ ಬಗ್ಗೆ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ, ಕಾರ್ಯದರ್ಶಿಗಳಿಗೆ ಒತ್ತು ಕೊಡ್ತಾ ಬಂದೆ. ಹೇಗೆ ಒಬ್ಬ ಒಂದು ಪಂಚಾಯತಿ ಮನಸ್ಸು ಮಾಡಿದ್ರೆ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬಹುದು, ಅದು ಶ್ರಮದಾನ ಕಲ್ಪನೆಯಲ್ಲಿ ಅಂತ ಹೇಳಿ ಶುರು ಮಾಡಿದ್ವಿ. ಅದು ಮಾಡಿದಾಗ ನಮಗೆ ಕೆಲವು ಅಧ್ಯಕ್ಷರುಗಳು ಸ್ವಲ್ಪ ರೆಸ್ಪಾಂಡ್ ಮಾಡಿದರು. ಅದರಲ್ಲಿ ವಿಶೇಷವಾಗಿ ನಾನು ಹೆಗ್ಗೋಡು ಅಧ್ಯಕ್ಷರನ್ನ ನಾನು ನೆನಪಿಸಬೇಕು, ರವೀಂದ್ರ ಸಸಿಗೊಳ್ಳಿ ರವೀಂದ್ರ ಅಂತ. ಅವರು ಈ ಪರಿಕಲ್ಪನೆಯನ್ನು ಬೇಗ ಅರ್ಥ ಮಾಡ್ಕೊಂಡ್ರು. ಹಾಗಾಗ್ಬಿಟ್ಟು ನಾವು ಇಲ್ಲಿಗೆ ಹೆಚ್ಚು ಒತ್ತು ಕೊಟ್ವಿ, ಶ್ರಮದಾನ ಕಲ್ಪನೆಯಲ್ಲಿ ಮಾಡೋಣ ಅಂತ. ಅಂತಂದ್ರೆ ಉದ್ಯೋಗದ ಅವಶ್ಯಕತೆ ಇಲ್ದಿದ್ರೂ ಕೂಡ ನಮ್ಮ ಊರಿನ ಕೆಲಸ, ನಮ್ಮ ಶಾಲೆಯ ಕೆಲಸ, ನಮ್ಮ ಕೇರಿಯ ಕೆಲಸ ಅಂತ ಹೇಳ್ಬಿಟ್ಟು ಜನ ಶ್ರಮದಾನ ಮಾಡುವಂಥದ್ದು, ಇದನ್ನ ನಾವು ಎಲ್ಲ ಕಡೆ ಒತ್ತು ಕೊಡ್ತಾ ಹೋದ್ವಿ. ಹಾಗೆ
ಏನು ಯಾವ ರೀತಿಯ ಕೆಲಸಗಳನ್ನೆಲ್ಲ ಈ ಶ್ರಮದಾನದ ಪರಿಕಲ್ಪನೆಯಲ್ಲಿ ಮಾಡಬಹುದು ಅನ್ನೋದಕ್ಕೆ ನೀವು ಒತ್ತು ಕೊಟ್ರಿ?
ಇದರಲ್ಲಿ ಮುಖ್ಯವಾಗಿ ನಾವು ಸಾಮುದಾಯಿಕ ಕೆಲಸಗಳನ್ನ ತಗೊಂಡ್ವಿ ಮೊಟ್ಟ ಮೊದಲಿಂದ. ಯಾಕೆಂದ್ರೆ ಎಲ್ಲರಿಗೂ ಅನುಕೂಲವಾಗುವಂಥ ಕೆಲಸಗಳು. ಉದಾಹರಣೆಗೆ ಶಾಲಾ ಆಟದ ಮೈದಾನಗಳು, ಪ್ರತಿಯೊಬ್ಬರು ಮಕ್ಕಳು ಶಾಲೆಯಲ್ಲಿ ಓದ್ತಿರ್ತಾರೆ. ಆ ಆಟದ ಮೈದಾನ ಮಾಡಿದಾಗ ಅವ್ರ ಮಕ್ಕಳೇ ಓದುವಂಥ ಶಾಲೆ ಆದ್ರಿಂದ ಅವ್ರಿಗೊಂದು ಅಭಿಮಾನ ಇರ್ತದೆ. ಇದನ್ನ ಮತ್ತೆ ತಗೊಂಡ್ವಿ. ಜೊತೆಗೆ ಈ ಕೆರೆ ತಗೊಂಡ್ವಿ. ಈಗೇನು ನೀವು ನೋಡ್ತಾ ಇದ್ದೀರಿ, ಈ ಕೆರೆ ತಗೊಂಡ್ವಿ. ಈ ಕೆರೆ ತಗೊಂಡಾಗ ನಾವು ನೂರ ಒಂದು ಜನ ಕೆಲಸ ಮಾಡಿದ್ರು ಒಂದು ದಿವಸ. ಮಲೆನಾಡಿನಲ್ಲಿ ಕೆಲಸಗಾರರ ಅಭಾವ ಇರೋ ಹೊತ್ತಿಗೆ ನೂರ ಒಂದು ಜನ ಒಟ್ಟಾಗಿ ಕೆಲಸ ಮಾಡೋದು ಅದೊಂದು ವಿಶೇಷವಾದ ಸಂದರ್ಭವೇ ಸರಿ. ಇದು ನೋಡ ಇಲ್ಲಿ ನೋಡಿದಾಗ ನೂರ ಒಂದು ಜನರಲ್ಲಿ ಕೇವಲ ಇಪ್ಪತ್ತೈದರಿಂದ ಇಪ್ಪತ್ತಾರು ಜನ ಮಾತ್ರ ವಾಸ್ತವವಾಗಿ ಕೂಲಿ ಬೇಕಾದಂಥ ಜನ ಇದ್ದವರು. ಉಳಿದ ಎಪ್ಪತ್ತೈದು ಭಾಗ, ಶೇಕಡ ಎಪ್ಪತ್ತೈದು ಭಾಗ ಅದರಲ್ಲಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸ್ ಇದ್ದಾರೆ, ಅಡಿಕೆ ಬೆಳೆಯವರು ಇದ್ದಾರೆ, ಭಟ್ರು, ಶೆಟ್ರು, ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಅಡಿಕೆ ಬೆಳೆಗಾರರೆಲ್ಲರೂ ಇದ್ದಾರೆ. ನಮ್ಮೂರಿನ ಕೆರೆ, ನಮ್ಮ ಊರಿನ ಅಂತರ್ಜಲ ಅಭಿವೃದ್ಧಿ ಆಗಲಿ ಅನ್ನೋ ದೃಷ್ಟಿಯಿಂದ ಬಂದಂಥವ್ರು. ಹಾಗಾಗಿ ಇದೊಂದು ವಿಶೇಷ ಪರಿಕಲ್ಪನೆಯಲ್ಲಿ ನಾವು ಮಾಡಿದ್ವಿ.
ಇದು ಹೆಗ್ಗೋಡು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರ ವಾರ್ಡ್ನಲ್ಲಿ ನಡೆಸಲಾದ ಕಾಮಗಾರಿ. ಕೆರೆಯ ಒತ್ತುವರಿಯನ್ನು ತೆರವುಗೊಳಿಸಿ ಈ ಕಾಮಗಾರಿಯನ್ನು ನಡೆಸಲಾಗಿದೆ.
ನನ್ನ ಹೆಸರು ಬಿ ಟಿ ಚಿನ್ನ ನಾಯ್ಕ್ ಅಂತೇಳಿ, ಹೆಗ್ಗೋಡು ಪಂಚಾಯತ್ ಉಪಾಧ್ಯಕ್ಷರು, ಚೊಕ್ಕಬೆಲೆ ಗ್ರಾಮ. ಇವತ್ತು ರಾಷ್ಟ್ರೀಯ ಉದ್ಯೋಗ ಖಾತ್ರಿಯಲ್ಲಿ ನಶಿಸಿ ಹೋಗ್ತಾ ಇದ್ದಂಥದ್ದು ಒಂದು ಕೆರೆನ ನಾವು ಅಭಿವೃದ್ಧಿಯನ್ನು ಮಾಡಿ ಮಾಡಿದ್ದೀವಿ.
ಎಷ್ಟು ಖರ್ಚಾಗಿದೆ ನಾಯ್ಕರವರೇ?
ಒಟ್ಟು ಇದಕ್ಕೆ ಮೂರು ಕಾಲು ಲಕ್ಷ, ಅದರಲ್ಲಿ ಒಂದು ಇಪ್ಪತ್ತೈದು ಸಾವಿರ ಕೋಡಿಗೆ ಖರ್ಚಾಗಿದೆ. ಈ ಸಲ ಏನ್ ಮಾಡಿದ್ವಿ ಅಂದ್ರೆ ನಾವು ಆ, ಈ ನೀರು ಹದಿನಾಲ್ಕು ಅಡಿ ಇರೋದ್ರಿಂದ ಈ ಸರ್ಕಾರದಿಂದ ಮೀನು ಬಿಡುವಂತ ಒಂದು ಇದು ಬಂದಿತ್ತು. ಆವಾಗ ಪಂಚಾಯತಿಯಿಂದ ನಾವು ಎಲ್ಲರೂ ತೀರ್ಮಾನ ಮಾಡಿ ಇದಕ್ಕೆ ಮೀನು ಬಿಡ್ಬೋದು ಅಂತೇಳಿ, ಮೀನು ಸಾಕ್ ಮೀನನ್ನ ಸಾಕಣೆ ಮಾಡ್ಬೋದು ಅಂತೇಳಿ ತೀರ್ಮಾನವನ್ನು ತಗೊಂಡು ಅದರಲ್ಲೂ ಮೀನು ಟೆಂಡರ್ ಅನ್ನು ಕೊಟ್ಟಿದ್ದೇವೆ ನಾವು.
ಹೆಗ್ಗೋಡು ಗ್ರಾಮ ಪಂಚಾಯತಿಯ ಎಲ್ಲಾ ಸದಸ್ಯರು ತಾವೇ ಕೆಲಸದಲ್ಲಿ ಪಾಲ್ಗೊಳ್ಳುವ ಮೂಲಕ ಮಾದರಿಯಾಗಿದ್ದಾರೆ. ಪ್ರತಿಯೊಂದು ವಾರ್ಡ್ನಲ್ಲೂ ಕಾಮಗಾರಿಗಳನ್ನು ವ್ಯವಸ್ಥಿತವಾಗಿ ಕೈಗೆತ್ತಿಕೊಳ್ಳಲಾಗಿದೆ.
ನನ್ನ ಹೆಸರು ಲತಾ ಉಮೇಶ್ ಅಂತ. ಹೆಗ್ಗೋಡ್ ಗ್ರಾಮ ಪಂಚಾಯತಿಯ ಚಕ್ಕೋಡ್ಬೈಲ್ ಮತ್ತು ಎಡಮನೆ ವಾರ್ಡಿನಿಂದ ಗ್ರಾಮ ಪಂಚಾಯತಿ ಸದಸ್ಯೆಯಾಗಿ ಆಯ್ಕೆಯಾಗಿದ್ದೀನಿ. ಈಗ ನಾವು ಚಕ್ಕೋಡ್ಬೈಲ್ ವಾರ್ಡಿನಲ್ಲಿ ಉದ್ಯೋಗ N R E G work ಆಗಿ ಮೂರು ಮುಕ್ಕಾಲು ಲಕ್ಷದ ಅಂದಾಜು ಮೊತ್ತದಲ್ಲಿ ಶಾಲೆಯ ಅಭಿವೃದ್ಧಿ ಮತ್ತು ಮಣ್ಣಿನ ಸವಕಳಿಯನ್ನು ತಪ್ಪಿಸೋದಕ್ಕೋಸ್ಕರ ಅಭಿವೃದ್ಧಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಒಟ್ಟು ಇಪ್ಪತ್ತೆರಡು ಕುಟುಂಬಗಳು ನೋಂದಾವಣೆಯಾಗಿದೆ. ಎರಡು ದಿನ ಆಯ್ತು ಕೆಲಸ ಸ್ಟಾರ್ಟ್ ಮಾಡಿ. ಇವತ್ತಿನ ದಿನ ಹದಿನಾಲ್ಕು ಕುಟುಂಬಗಳು ಕೆಲಸದಲ್ಲಿ ತೊಡಗಿದ್ದಾರೆ.
ಈ ಹೊಸಕೆರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ವಾರ್ಡ್ನಲ್ಲಿ ಕೈಗೆತ್ತಿಕೊಳ್ಳಲಾದ ಕಾಮಗಾರಿಯಾಗಿದೆ.
ಸಿದ್ದಣ್ಣ ಅವರೇ, ನಿಮ್ಮ ಊರಿನಲ್ಲಿ ಒಂದು ಕೆರೆ ಮಾಡಿದೀರಾ, ಇವರು ಸ್ವಲ್ಪ ಅನುಭವವನ್ನು ಹೇಳ್ಕೊಳ್ತೀರಾ?
ಹಾ, ಹೌದು. ಇದು ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಿಂದ ಒಂದು ಕೆರೆ ಸಾಂಕ್ಷನ್ ಆಗಿತ್ತು. ನಮ್ಮ ಅಧ್ಯಕ್ಷರು ಎಲ್ಲರನ್ನು ಸೇರಿಸಿ ಕೆರೆ ಮಾಡೋಣ ಅಂತ ಒಂದು ಊರಿಗೊಂದು ಗಮನ ತಂದರು. ನಾವು ಇದರ ಈ ಊರಲ್ಲಿ ಬಾಜಿದಾರರು ಮೂರ್ನಾಲ್ಕು ಊರಿನವ್ರು ಸೇರಿ ಕೆರೆ ಮಾಡಿವಿ. ಭಾಳ ಆಳ ಮಾಡೋಕ್ಕೆ ನಮ್ಮ ಹತ್ರ ಆಗಿಲ್ಲ, ಯಾಕಂದ್ರೆ ಕಲ್ಲು ಬಂತು. ಆದ್ರೆ ಭಾರಿ ಕಷ್ಟಪಟ್ಟು ಕೆಲಸ ಮಾಡಿದ್ವಿ.
ಎಷ್ಟಾಳು ಕೆಲಸ ಮಾಡಿದೀರಾ?
ಸುಮಾರು ಒಂದೊಂದು ಒಬ್ಬೊಬ್ರು ನೂರು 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 ಆಳು ಕೆಲಸ ಮಾಡ್ಯಾರೆ.
ಸುಮಾರು ಎಷ್ಟು ದಿವಸ ಮಾಡಿದಿರಿ ಸಿದ್ದಣ್ಣ ಅವರೇ?
ಮೂರು ತಿಂಗಳು ಮೇಲಾಗಿತ್ತೇನ.
ಮೂರು ತಿಂಗಳು ಕೆಲಸ ಮಾಡಿದಿರಿ.
ಹೌದು ಹೌದು ಹೌದು.
ಈ ಕೆರೆ ಮಾಡೋದ್ರಿಂದ ಉಪಯೋಗ ಇದೆ ಅಂತ ಅನಿಸ್ತಾ ನಿಮ್ಗೆ?
ಅಂದ್ರೆ ಈಗ ನೋಡಿದ್ರೆ ನಮ್ಗೆ ಉಪಯೋಗ ಕಾಣಿಸ್ತಾ ಇದೆ ನಮ್ಗೀಗ.
ಏನು ಉಪಯೋಗ ಅಂತ ಹೇಳ್ತೀರಾ?
ಅಂದ್ರೆ ಎಲ್ಲರಿಗೂ ಒಂದು ಜಾನುವಾರಿಗೆ ಆಗ್ಲಿ, ಮನುಷ್ಯರಿಗೆ ಆಗ್ಲಿ, ಅಥವಾ ಭೂಮಿ ಇನ್ನು ಯಾವ್ದು ಮಾಡೋದಕ್ಕೂ ಏನು ತೊಂದರೆ ಆಗಲ್ಲ. ಜಾಸ್ತಿ ನೀರಾದ್ರೆ ನಮ್ಗೆ ಇನ್ನೆಲ್ಲ ಕೆಲಸ ಮಾಡ್ಲಿಕ್ಕೂ ಅನುಕೂಲ ಆಗ್ತದೆ ಅಂತ ಕಾಣಿಸ್ತಾ ಇದೆ ನಮ್ಮ ಮನಸ್ಸಲ್ಲಿ.
ಈಗ ಇಲ್ಲಿ ಸುತ್ತಮುತ್ತ ಬಾವಿಗಳೆಲ್ಲ ಇದೆಯಲ್ವಾ, ಈ ಬಾವಿಗಳೆಲ್ಲ ನೀರು ಜಾಸ್ತಿ ಆಗ್ಬೋದಾ?
ಹೌದು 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 ಹೌದು. ಸ್ವಲ್ಪ ನೀ ಆಗ ಆಗಿದ್ದ ಅನಿಸ್ತಾ ಇದೆ.
ಇದಾಗಿದೆ ಅಂತ ಅನ್ಸುತ್ತ?
ಈಗ ತುಂಬಿ ಹರಿತಾ ಇದಾವೆ ಕೆಲವು ಬಾವಿಗಳು. ಯಾವ ಒಂದೊಂದು ಮನೇಲೆಲ್ಲ ಬಾವಿ ತೆಗ್ಸಾರಲ್ಲ, ಆ ಬಾವಿ ಜಲ ಎಲ್ಲ ಜಾಸ್ತಿ ಆಗಿದೆ.
ಶಾಲಾ ಆಟದ ಮೈದಾನ, ರಸ್ತೆ ಅಭಿವೃದ್ಧಿಯ ಜೊತೆಗೆ ಅರಣ್ಯ ಇಲಾಖೆಯ ಕಾಮಗಾರಿಗಳನ್ನೂ ಕೂಡ ಇಲ್ಲಿ ಯಶಸ್ವಿಯಾಗಿ ಜಾರಿಗೊಳಿಸಲಾಗುತ್ತಿದೆ.
ನನ್ನ ಹೆಸರು ಉಮೇಶ್ ನಾಯಕ್ ಅಂತ ಹೇಳ್ಬಿಟ್ಟು, ಆಗುಂಬೆ ಅರಣ್ಯ ವಲಯದ ಫಾರೆಸ್ಟ್ ಗಾರ್ಡ್. ಈ ಉದ್ಯೋಗ ಖಾತ್ರಿ ಕೆಲಸ ನಡೀತಾ ಇದೆ ಇಲ್ಲಿ. ಇಲ್ಲಿ ಹತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಉದ್ಯೋಗ ಖಾತ್ರಿ ಕೆಲಸ ನಮ್ಮ ಇಲಾಖೆ ಹಾಗೂ ಗ್ರಾಮ ಪಂಚಾಯತಿ ಹೆಗ್ಗೋಡು ಸಹಕಾರದೊಂದಿಗೆ ಇಲ್ಲಿ ಸಹಯೋಗದಿಂದ ಕೆಲಸ ಮಾಡ್ತಾ ಇದೀವಿ. ಟ್ರೆಂಚ್ ಮೌಂಟ್ ಪ್ಲಾಂಟೇಶನ್ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದೀವಿ. ಟ್ರೆಂಚ್ ಮೌಂಟ್ ಪ್ಲಾಂಟೇಶನ್ ಅಂದ್ರೆ ನೀರನ್ನ, ಮಳೆ ನೀರನ್ನ ಕೊಯ್ಲು ಮಾಡೋದು ಹಾಗೂ ಅದ್ರ ಜೊತೆಗೆ ಸ್ವಾಭಾವಿಕ ಪುನರುತ್ಪತ್ತಿ, ನ್ಯಾಚುರಲ್ ಫಾರೆಸ್ಟ್ ಅನ್ನ ಮತ್ತೆ ರೀಜನರೇಟ್ ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಟ್ರೆಂಚ್ ಮೌಂಟ್ ಪ್ಲಾಂಟೇಶನ್ ಅಂತ ಹೇಳ್ಬಿಟ್ಟು ಬೀಜ ಹಾಕಿ ಅದನ್ನ ಉತ್ತೇಜನ ಕೊಡೋ ಹಾಗೆ ಕೆಲಸಗಳನ್ನ ಮಾಡ್ತಾ ಇದೀವಿ. ಇವತ್ತು ಉದ್ಯೋಗ ಖಾತ್ರಿ ಇವತ್ತಿನ ಕೆಲಸ ಐವತ್ನಾಲ್ಕು ಜನ ಬಂದಿದ್ದಾರೆ. ಎಲ್ಲರೂ ಚೆನ್ನಾಗಿ ಕೆಲಸ ಆಗ್ತಿದೆ, ಚೆನ್ನಾಗಿ ಕೋಆಪರೇಟ್ ಮಾಡ್ತಿದ್ದಾರೆ. ಗ್ರಾಮ ಪಂಚಾಯತಿ ಒಳ್ಳೆ ಚೆನ್ನಾಗಿ ಕೋಆಪರೇಟ್ ಮಾಡ್ತಾ ಇದೆ.
ರೈತರ ಜಮೀನನ್ನು ಅಭಿವೃದ್ಧಿಪಡಿಸುವ ಮತ್ತು ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ಅವಕಾಶ ಕಲ್ಪಿಸುವ ರಾಜ್ಯ ಸರ್ಕಾರದ ನಿರ್ಧಾರ ಉದ್ಯೋಗ ಖಾತರಿ ಯೋಜನೆಯ ಅನುಷ್ಠಾನದ ವೇಗವನ್ನು ಹೆಚ್ಚಿಸಿದೆ. ಹೆಗ್ಗೋಡು ಗ್ರಾಮ ಪಂಚಾಯತಿ ಈ ಅವಕಾಶವನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡಿದೆ.
ಈ ಸರಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಾವೀಗಾಗಲೇ ರಾಜ್ಯದ ಗಮನವನ್ನ ಸೆಳೀತಾ ಇದ್ದೀವಿ. ಈ ವಿಷಯವಾಗಿ ನಾವು ಸಮಗ್ರವಾಗಿ ಚರ್ಚೆಯನ್ನ ನಮ್ಮ ಸಭೆಯಲ್ಲಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಸಲಹೆ ಸೂಚನೆಯನ್ನು ಕೊಟ್ಟು ಆ, ಈ ವರ್ಷ ನಮ್ಮ ಪಂಚಾಯತಿ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೀತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತು ಹೇಳ್ತಾ ಆ ಚರ್ಚೆಗೆ ಅನುವು ಮಾಡಿಕೊಡ್ತಾ ಇದ್ದೀವಿ.
ಅಧ್ಯಕ್ಷರೀಗ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತೋಟಗಾರಿಕೆ ಅಭಿವೃದ್ಧಿ ಅಂತ ಒಂದ್ ಹೆಕ್ಟೇರಿಗೆ ಐವತ್ ಸಾವಿರ ಅಂತ ಉಂಟು. ಇದನ್ನ ಯಾವ ತರ ಬಳಸ್ಬೋದು?
ಮೇಡಮ್ ಅವರೇ, ಈಗ ನಮ್ಮ ತೋಟಗಾರಿಕೆಯಿಂದ ನಮ್ಮ ಅಧಿಕಾರಿಗಳನ್ನ ನಾವು ಇವತ್ತು ವಿಶೇಷವಾಗಿ ಈ ಸಭೆಗೆ ಆಹ್ವಾನಿಸಿಕೊಂಡಿದ್ದೆ. ಕಾರಣ ಇಷ್ಟನೇ, ನಾವು ಆ ತೋಟಗಾರಿಕೆ ಅನುಷ್ಠಾನವನ್ನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನ ಸಲಹೆ ಸೂಚನೆ ಅವ್ರ ಬಾಯಿಂದಲೇ ನಾವು ಅದನ್ನ ಕೇಳೋಣ.
ಒಂದು ಎಕರೆಗೆ ನಲ್ವತ್ತು ಸಾವಿರದ ಐನೂರ ಅರವತ್ನಾಲ್ಕು ರೂಪಾಯಿ ಬರ್ತದೆ ಒಂದು ಎಕರೆಗೆ.
ನಾರಾಯಣಗೌಡರು, ದಪ್ಪದ ಮನೆ, ಹೆಗ್ಗೋಡು ಪಂಚಾಯತಿ. ಇದು ಏನಂದರೆ ನಮ್ಮ ಉದ್ಯೋಗ ಖಾತೆ ಬರೋ ಬರುವುದಕ್ಕಾಗಿ ನಮಗೆ ತೋಟ, ಸಸಿ, ಅಡಿಕೆ, ಬಾಳೆ ಇದು ಕೊಡೋಕೆ ಅನುಕೂಲ ಆಗಿದೆ. ನಮಗೆ ಫಸ್ಟಿಗೆ ಸ್ವಲ್ಪ ಕಷ್ಟ ಇತ್ತು ರೈತರಾದ್ದರಿಂದ ಮಾಡೋಕ್ಕೆ.
ಎಷ್ಟು ಸಸಿ ನೆಡ್ತಾ ಇದ್ದೀರಾ?
ಸಸಿ ಒಂದು ಎಂಟುನೂರು ಒಂಬೈನೂರು ಸಸಿ ನೆಡ್ತೀವಿ,
ಇದರಿಂದ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈ ಕೆಲಸ ಮಾಡಿಸ್ತಾ ಇದ್ದೀರಿ ನೀವು.
ಮಾಡಿಸ್ತಾ ಇದ್ದೀವಿ.
ಇದರಿಂದ ನಿಮ್ಗೆ ಏನು ಉಪಯೋಗ? ಮೊದಲು ಹೇಗಿತ್ತು? ಮೊದಲು ನೀವೇ ಮಾಡಿಸ್ತಾ ಮಾಡಿಸ್ಬೇಕಾಗಿತ್ತಲ್ವಾ?
ಮೊದಲು ನಾವೇ ಮಾಡಿಸ್ಬೇಕಾಗಿತ್ತು, ನಮಗೆ ತೊಂದರೆ ಆದ್ರಿಂದ ಹಾಗೆ ನಿಂತಿತ್ತು. ಈಗ ಉದ್ಯೋಗ ಖಾತೆ ಬಂದದಿಂದ ಮಾಡ್ಸೋಕೆ ಅನುಕೂಲ ಆಯಿತು.
ನನ್ನ ಹೆಸರು ಜಯಶೀಲ್ ಅಂತ ಹೇಳ್ಬಿಟ್ಟು ನಾರಾಯಣಗೌಡರು ಜಮೀನಲ್ಲಿ ಉದ್ಯೋಗ ಖಾತ್ರಿ ಮಾಡ್ತಾ ಇದ್ದೀವಿ. ಇವತ್ತು ಐದನೇ ದಿವಸ ಕೆಲಸ ನಡೀತಾ ಇದೆ. ಈ ಏನಂದ್ರೆ ಬಡ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಇರೋದ್ರಿಂದ ಸ್ವಲ್ಪ ಅನುಕೂಲ ಆಗಿದೆ. ಆಮೇಲೆ ಕೆರೆ, ಬಾವಿ, ಕೆಲವು ಇಂಗು ಗುಂಡಿಗಳು, ಆಮೇಲೆ ತೋಟ, ಆಮೇಲೆ ರಸ್ತೆ ಕಾಮಗಾರಿ, ಆಮೇಲೆ ಗದ್ದೆ ಹಂಚು, ಹಳ್ಳದ್ದು ಇಂಥವೆಲ್ಲ ಕಾಮಗಾರಿ ಇದರಿಂದ ಇದರಿಂದ ಉದ್ಯೋಗ ಖಾತ್ರಿಯಿಂದ ಬಹಳ ಲಾಭ ಆಗಿದೆ. ಮತ್ತೆ ಬಡ ಜನರಿಗೆ ಉದ್ಯೋಗ ಉದ್ಯೋಗ ಕೊಡೋದ್ರಿಂದ ಎಲ್ಲೋ ಒಂದು ದಿವಸ ಟೈಮ್ ಪಾಸ್ ಮಾಡಬೇಕಾಯಿತು, ಇವತ್ತು ದಿನ ಕೆಲಸ ಸಿಗ್ತಾ ಇದೆ.
ಸುಮಾರು ಕಳೆದ ವರ್ಷನೂ ಕೆಲಸ ಮಾಡಿದ್ದೀರಿ.
ಹೌದು, ಒಂದೂವರೆ ವರ್ಷದಿಂದ ನಾವು ಉದ್ಯೋಗ ಖಾತ್ರಿಯಲ್ಲಿ ಫುಲ್ ಕೆಲಸ ಮಾಡ್ಕೊಂಡು ಬಂದಿದ್ದು ನಾವು. ಈ ಉದ್ಯೋಗ ಖಾತ್ರಿಯಿಂದ ನಮ್ಗೆ ಏನಾಗಿದೆ ಅಂದ್ರೆ ಜನ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೀವಿ. ಈಗ ಇವ್ರೊಬ್ಬರೇ ಮಾಡೋದಾದ್ರೆ ಈ ಕೆಲಸ ಮಾಡಕ್ ಆಗೋದೇ ಇಲ್ಲ. ಯಾಕಂದ್ರೆ ಈ ಒಂದು ವರ್ಷ ಒಂದ್ ಸ್ವಲ್ಪ ಮಾಡ್ತಾರೆ, ಒಂದ್ ಹತ್ತು ನೂರು ಗಿಡ ನೆಡ್ತಾರೆ, ಆಮೇಲೆ ಮಾಡಕ್ಕೆ ಆಗಲ್ಲ, ಹಣ ಸಮಸ್ಯೆ ಜಾಸ್ತಿ ಆಗ್ತದೆ. ಈಗ ನಮ್ಗೀಗ ಈ ಸರಿ ಎಲ್ಲ ಮಳೆಯಲ್ಲೆಲ್ಲ ಕೊಚ್ಕೊಂಡು ಹೋಯ್ತು, ಬೇಕಾಷ್ಟೆಲ್ಲ ಹಾನಿ ಆಯ್ತು. ಹಾಗೆ ಆ ತರ ಆಗ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ರೈತರ ಹತ್ರ ಇರುವಷ್ಟು ಹಣನ ಎಷ್ಟು ಅಂತ ಅಷ್ಟು ಹಾಕ್ತೀವಿ, ಆಮೇಲೆ ಆ ಕೆಲಸ ಹಂಗೆ ಕಾಮಗಾರಿ ನಿಲ್ಲಿಸ್ಬಿಡ್ತೀವಿ. ಉದ್ಯೋಗ ಖಾತ್ರಿ ಬಂದ್ರಿಂದ ಆ ಕೆಲಸನೂ ನಡೆದು ಹೋಗ್ತದೆ ಈಗ.
ಅಭಿವೃದ್ಧಿಯ ಮುನ್ನೋಟ, ಸಂಘಟಿತ ಪ್ರಯತ್ನ ಮತ್ತು ಜನರ ಆಶೋತ್ತರಗಳಿಗೆ ಸ್ಪಂದಿಸುವ ಪ್ರಾಮಾಣಿಕತೆ ಇದ್ದಲ್ಲಿ ಸರಕಾರದ ಯೋಜನೆ ಮತ್ತು ಸೌಲಭ್ಯಗಳನ್ನು ಜನರಿಗೆ ತಲುಪಿಸಬಹುದು ಎಂಬುದನ್ನು ಹೆಗ್ಗೋಡು ಗ್ರಾಮ ಪಂಚಾಯತಿಯ ಸದಸ್ಯರು ಸಾಧಿಸಿ ತೋರಿಸಿದ್ದಾರೆ. ಮಲೆನಾಡಿನ ತಪ್ಪಲಲ್ಲಿರುವ ತೀರ್ಥಹಳ್ಳಿ ತಾಲೂಕಿನ ಈ ಹೆಗ್ಗೋಡು ಗ್ರಾಮ ಪಂಚಾಯತಿ ಜನಾಧಿಕಾರದ ಸಫಲತೆಗೆ ಉತ್ತಮ ಉದಾಹರಣೆಯಾಗಿದೆ.
ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ, ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಾಕಾರ, ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಃಸತ್ವದ ಹರಿಕಾರ.